ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ಆಗಸ್ಟ್ ಮಂತಲ್ಲಿ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇರುವಂಥದ್ದು, ಯಾವ ದೇವರ ಆಶೀರ್ವಾದ, ಏನು ಬದಲಾವಣೆಗಳು ಆಗ್ತಾ ಇರುವಂಥದ್ದು, ಏನನ್ನು ನೀವು ಮಾಡುವಂಥದ್ದು ಇಲ್ಲಿ ನೋಡೋಣ. ಈ ಮಂತಲ್ಲಿ Aries ಅಂದರೆ ಮೇಷರಾಶಿಯವ್ರದ್ದು ಏನಿದೆ, ಈ ಆಗಸ್ಟ್ ತಿಂಗಳಲ್ಲಿ ಏನು ಬರ್ತಾ ಇರುವಂಥದ್ದು, ಏನು ಬದಲಾವಣೆಗಳು ಆಗುವಂಥದ್ದನ್ನು ನೋಡೋಣ. ನಂಬರ್ 1 ಬಂದು ಅಂದರೆ ಮೇಷರಾಶಿ ಬಂದು ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಇದು ಒಂದು ಜನರಲ್ ರೀಡಿಂಗ್ ಕೂಡ ಆಗಿರುವಂಥದ್ದು. ನಿಮಗೆ ರೆಸೊನೇಟ್ ಆದರೆ ನೀವು ತಗೋಬೋದು. ಇಲ್ಲಿ Aries ಅಂದರೆ ಮೇಷರಾಶಿಯವರು ಈ ಮಂತಲ್ಲಿ ಜರ್ನಿನ ಮಾಡುವಂಥದ್ದು, ಜರ್ನಿನ ಮಾಡ್ತಾ ಇದ್ದೀರಾ. ಒಂದು ದೇವರ ವಿಚಾರವಾಗಿ ಹೊರಗಡೆ ಹೋಗುವಂಥದ್ದು, ಒಂದು ದೇವಸ್ಥಾನಗಳಿಗೆ ಹೋಗುವಂಥದ್ದು, ಒಂದು ದೇವರ ಕಾರ್ಯಗಳಿಗೋಸ್ಕರ ಟ್ರಾವೆಲನ್ನು ಮಾಡುವಂಥದ್ದು, ಒಂದು ಪವರ್ಫುಲ್ ಆಗಿರುವ ಶಕ್ತಿಯನ್ನು ನೋಡೋದಕ್ಕೆ ಹೋಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಈ ಮಂತಲ್ಲಿ ನೀವು ದೇವರ ಕಡೆ ಜಾಸ್ತಿ ಫೋಕಸನ್ನು ಮಾಡುವಂಥದ್ದು, ದೇವರ ವಿಚಾರವಾಗಿ ಏನೋ ಜ್ಞಾನವನ್ನು ಪಡ್ಕೊಳ್ಳುವಂಥ ವ್ಯಕ್ತಿಗಳು ನಿಮ್ಮ ವ್ಯಕ್ತಿಗಳಾಗಬೇಕು ಅಂತ ನಿಮ್ಮ ಮೈಂಡಲ್ಲಿ ಇರುವಂಥದ್ದು. ಮತ್ತು ಯಾವುದೋ ಒಂದು ತುಂಬ ಕಷ್ಟಕರ ವಿಚಾರವಾಗಿ ದೇವರ ಪ್ರಾರ್ಥನೆ ಮತ್ತು ದೇವರಿಗೆ ಏನೋ ಒಂದು ಪ್ರೇಯರ್ ಮಾಡುವಂಥದ್ದು ಈ ಮಂತಲ್ಲಿ ಆಗಿರುತ್ತೆ. ನೀವು ಪ್ರಯಾಣ ಕೂಡ ಮಾಡುವಂಥದ್ದು, ತುಂಬ ಕನ್ಫ್ಯೂಷನ್ಸ್ ನಿಮ್ಮಲ್ಲಿ ಇರುವಂಥದ್ದು, ಏನೋ ಒಂದು ಸರಿ ಹೋಗೋ ಕಾರಣಕ್ಕೋಸ್ಕರ ಈ ಪ್ರಾಬ್ಲಮ್ಸ್ಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೋಗುವಂಥದ್ದು, ತುಂಬ ಪ್ರಯಾಣ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಲಾಂಗ್ ಜರ್ನಿ ಹೋಗುವಂಥದ್ದು, ಅಂದರೆ ಈಗ ಕಾಶಿಗೆ ಹೋಗುವಂಥದ್ದು, ಇಲ್ಲ ಜಗನ್ನಾಥ, ಪೂರಿ ಜಗನ್ನಾಥ ಅವರನ್ನು ನೋಡೋಕೆ ಹೋಗುವಂಥದ್ದು, ತುಂಬ ದೊಡ್ಡ ಮಟ್ಟಿಗೆ ಹಿಮಾಲಯಕ್ಕೆ ಹೋಗುವಂಥದ್ದು, ಈ ಥರ ಒಂದು ಅಂಥ ದೊಡ್ಡ ದೊಡ್ಡ ಪ್ಲೇಸ್ಗಳಿಗೆ ಹೋಗುವಂಥದ್ದು, ಒಂದು ಶಕ್ತಿಯನ್ನು ಆವಾಹನೆ ಮಾಡುವಂಥದ್ದನ್ನು ಮಾಡುವಂಥ ವ್ಯಕ್ತಿಗಳು ಈ ಮಂತಲ್ಲಿ ಇಲ್ಲಿ ಇದ್ದಾರೆ. ಮೇಷರಾಶಿಯವರು ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ ವಿಚಾರವಾಗಿ ಜರ್ನಿನ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ ವಿಚಾರವಾಗಿ ಹೋಗುವಂಥದ್ದು ಇಲ್ಲಿ ಇರುತ್ತೆ ಅಂತಲೂ ಇದೆ. ನೆಕ್ಸ್ಟ್ ಬಂದು ಸೆಕೆಂಡ್ ಬಂದು ನೀವು ಫೈನಾನ್ಷಿಯಲಿ the second house ಬಂದಿರೋದ್ರಿಂದ ನೀವು ಏನಂತ ಅಂದರೆ ಒಂದು ಫೈನಾನ್ಸ್ ಕಡೆ ದುಡ್ಡಿಗೆ ಜಾಸ್ತಿ ವ್ಯಾಲ್ಯೂವನ್ನು ಕೊಡುವಂಥ ವ್ಯಕ್ತಿಗಳು ನೀವು ಆಗಿರ್ತೀರಾ. ದುಡ್ಡಿಗೆ ವ್ಯಾಲ್ಯೂವನ್ನು ಕೊಡ್ತೀರಾ. ಈ ಮಂತಲ್ಲಿ ತುಂಬ ಯೋಚನೆ ಮಾಡ್ತೀರಾ ದುಡ್ಡಿಗೋಸ್ಕರ, ದುಡ್ಡಿನ ಬಗ್ಗೆ ತುಂಬ ಯೋಚನೆಯನ್ನು ಮಾಡುವಂಥ ವ್ಯಕ್ತಿಗಳು, ಫೈನಾನ್ಸ್ ವಿಚಾರವಾಗಿ ಯೋಚನೆ ಮಾಡೋ ಪ್ರಾಬ್ಲಮ್ಸ್ ಬರುವಂಥದ್ದು ಈ ಮಂತಲ್ಲಿ ಆಗ್ಬೋದು. ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತೀರಾ ಅಂತ ಬಂದಿರುವಂಥದ್ದು ಈ ಮಂತಲ್ಲಿ. ಮತ್ತು ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಸಾರಿ, thank you. ನೀವು ಇಲ್ಲಿ ನಾರದ ಮುನಿಗಳ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಅವರು ನಿಮಗೆ ಏನೋ ಒಂದು ಸಂದೇಶನ ಕೊಡ್ತಾ ಇದ್ದಾರೆ. ನಿಮಗೆ ಯಾವುದೋ ರೂಪದಲ್ಲಿ ಬಂದು ಏನೋ ಒಂದು ಸಂದೇಶನ ಕೊಡ್ತಾರೆ ಅಂತ ಬಂದಿರುವಂಥದ್ದು. ಏನೋ ಒಂದು ಅಚೀವ್ ಕಡೆ ಗಮನನ ಕೊಡುವಂಥದ್ದು. ಇಲ್ಲಿ ತುಂಬ ಅಂದರೆ ತುಂಬ ಮ್ಯೂಸಿಕ್ ಬಗ್ಗೆ ಜಾಸ್ತಿ ಗಮನನ ಕೊಡುವಂಥದ್ದು, ಶಾರದಾ ದೇವಿನ ಪ್ರಾರ್ಥನೆ ಮಾಡುವಂಥದ್ದು ಇಲ್ಲಿ ಬಂದಿದೆ. ಮ್ಯೂಸಿಕ್, ಡ್ಯಾನ್ಸ್ ಕಡೆ ಜಾಸ್ತಿ ಗಮನ ಕೊಡುವಂಥ ವ್ಯಕ್ತಿಗಳು ಈ ಮಂತಲ್ಲಿ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಮ್ಯೂಸಿಕ್ ಕಡೆ ಕಾನ್ಸಂಟ್ರೇಷನ್ ನಾನು ಕೊಡಬೇಕು ಅನ್ನೋದ್ರ ಕಡೆ ಗಮನನ ಕೊಡ್ತಾ ಇದ್ದೀರಾ. ಆಧ್ಯಾತ್ಮಿಕವಾಗಿ ದೇವರ ಬಗ್ಗೆ ಏನೋ ಒಂದು ಪ್ರೇಯರನ್ನು ಮಾಡ್ಬೋದು, ಒಂದು ಸಾಂಗನ್ನು ಮಾಡುವಂಥದ್ದು ಈ ಮಂತಲ್ಲಿ ಕಾಣಿಸ್ತಾ ಇದೆ. ಒಂದು ಹೊಸದಾಗಿ ನೀವು ದೇವರ ವಿಚಾರವಾಗಿ ಒಂದು ಸಾಂಗನ್ನು ಬರೀತೀರಾ, ಹಾಡ್ತೀರಾ ಅಂತ ಇಲ್ಲಿ ಬಂದಿದೆ. ಮತ್ತು ನೀವು ಹೋಗುವಂಥ ದಾರಿಯಲ್ಲಿ ಯಾರೋ ನಿಮಗೆ ಏನೋ ಸಂದೇಶನ ಕೊಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಏನೋ ಒಂದು ವಿಶೇಷವಾಗಿರುವಂಥ ಸಂದೇಶನ ನಿಮಗೆ ಕೊಡ್ತಾ ಇದ್ದಾರೆ. ಒಂದು ನಿಮ್ಮ ಜೀವನಕ್ಕೆ ಒಂದು ಬೆಳಕಾಗೋ ರೀತಿಯಲ್ಲಿ ಯಾರೋ ನಿಮಗೆ ಬಂದು ಏನೋ ಒಂದು ಸಂದೇಶನ ಕೊಡ್ತಾರೆ ಅಂತ ಬಂದಿರುವಂಥದ್ದು ಇಲ್ಲಿ. ಮತ್ತು ಏನು ಬರ್ತಾ ಇದೆ? ನೀವು ಈಗ ವಿನ್ ಆಗೋದ್ರ ಕಡೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಒಂದು ನ್ಯಾಯಕ್ಕಾಗಿ ನೀವು ಒಂದು ಯೋಚನೆನ ಮಾಡ್ತಾ ಇದ್ದೀರಾ. ಒಂದು ನ್ಯಾಯದ ವಿಚಾರವಾಗಿ ದೇವ್ರ ಹತ್ರ ಹೋಗುವಂಥದ್ದು, ಒಂದು ನ್ಯಾಯದ ಕೆಲಸಕ್ಕೆ ನೀವು ಒಂದು ಏನೋ ವಿಚಾರವಾಗಿ, ಕೋರ್ಟ್ ವಿಚಾರವಾಗಿ ತುಂಬ ವಿನ್ ಆಗಬೇಕು ಅನ್ನೋ ಎಕ್ಸ್ಪೆಕ್ಟನ್ನು ಇಟ್ಕೊಂಡಿರುವಂಥ ವ್ಯಕ್ತಿಗಳು ನೀವು ಇಲ್ಲಿ ಇದ್ದೀರಾ ಕೆಲವರು ಅಂತಲೂ ಇದೆ. ಮತ್ತು ವಿನ್ ಆಗಬೇಕು, ನಿಮಗೆ ಒಂದು ನ್ಯಾಯ ಸಿಗಬೇಕು ಈ ಮಂತಲ್ಲಿ ನನಗೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಈ ಮಂತಲ್ಲಿ ನಿಮಗೆ ನ್ಯಾಯ ಸಿಗೋದ್ರಲ್ಲಿ ಇದೆ. ಮತ್ತು ಬರುವಂಥದ್ದು ನೀವೇ ವಿನ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ.
ಯಾರೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಆ ಬ್ಯಾಲೆನ್ಸಿಗೆ ಒಂದು ಆನ್ಸರ್ ಸಿಗುವಂಥದ್ದು ಈ ಮಂತಲ್ಲಿ ಆಗಿರುತ್ತೆ. ಮತ್ತು ಇಲ್ಲಿ ಒಂದು ನಿಮಗೆ ಬರುವಂಥ ಟೈಮನ್ನು ಫಸ್ಟು ಹೀಲ್ ಮಾಡ್ಕೋಬೇಕಾಗಿದೆ. ನೀವು ಹೀಲ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಈ ಟೈಮಲ್ಲಿ ನೀವು ಸದ್ಯಕ್ಕೆ ಯಾವ ಟೈಮಲ್ಲಿ ಅಂತಂದರೆ ಈಗ ನಡೀತಾ ಇರುವಂಥದ್ದು ಆಗಸ್ಟ್ ತಿಂಗಳಲ್ಲಿ ಸ್ಟಾರ್ಟಿಂಗಲ್ಲೇ, ಅಂದರೆ ಸ್ಟಾರ್ಟಿಂಗ್ ಒಂದು ವೀಕ್ ಒಳಗಡೆ ಹೀಲ್ ಮಾಡ್ಕೋಬೇಕಾಗಿದೆ. ನೀವು ತುಂಬ ಹೀಲ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ನಿಮ್ಮ ಟೈಮಿಗೆ ಟೈಮಿಗೆ ಹೀಲ್ ಮಾಡ್ಕೋತಾ ಇರಬೇಕು. ಅಂದರೆ ಅಲ್ಲಿಂದ ಅಲ್ಲಿಗೆ ಒಂದು ಹೀಲ್ ಮಾಡಬೇಕು. ನೀವು ಅದನ್ನು ಸರಿ ಮಾಡ್ಕೋಬೇಕಾಗಿದೆ. ನಿಮ್ಮ ಮನಸ್ಸಲ್ಲಿ ಇರುವಂಥದ್ದನ್ನು ನೀವು ಹೀಲ್ ಮಾಡ್ಕೋಬೇಕು. ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡುವಂಥದ್ದು, ಅದನ್ನು ಮುಂದೆ ತಗೊಂಡು ಹೋಗೋದಕ್ಕೆ ಬಿಡಬಾರ್ದು. ನಿಮ್ಗೆ ಏನು ಪೇಯ್ನ್ ಆಗಿರುತ್ತೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಬೇಕು. ಅದನ್ನು ಮತ್ತೆ ಕಂಟಿನ್ಯೂ ಮಾಡಬಾರ್ದು. ನಿಮ್ಮ ನೋವುಗಳನ್ನು ಮತ್ತೆ ನೋವಿನ ಮೇಲೆ ನೋವು ತಗೋಬಾರ್ದು. ಅಲ್ಲಲ್ಲೇ ಹೀಲ್ ಮಾಡಿ ಮುಂದೆ ಹೋಗೋದನ್ನು ಕಲೀರಿ ಅಂತ ಇದೆ. ಮತ್ತು ಟ್ಯಾರೋ ಕಡೆಯಿಂದ ಏನು ನಿಮಗೆ ಬರ್ತಾ ಇರುವಂಥದ್ದು, ಏನು ಸಂದೇಶ ಸಿಗ್ತಾ ಇರುವಂಥದ್ದು ಟ್ಯಾರೋ ಇಂದ ನೋಡೋಣ. ಮೇಷರಾಶಿ ಅವರಿಗೆ ಟ್ಯಾರೋ ಕಡೆಯಿಂದ ಏನು ಸಂದೇಶ ಸಿಗ್ತಾ ಇದೆ ಈ ಮಂತಲ್ಲಿ? ಸಾರಿ, ತುಂಬ ಬೇಜಾರಲ್ಲಿ ಇದ್ದೀರಾ ನೀವು. ನನ್ನ ಜೀವನ ಅಂದರೆ ನಿಮ್ಮ ಜೀವನ ಕತ್ಲಲ್ಲೇ ಕಳೀತಾ ಇದೆ ಅನ್ನೋದು ನಿಮ್ಮ ಮೈಂಡಲ್ಲಿ ಇರುವಂಥದ್ದು. ಮತ್ತು ಇಲ್ಲಿ ನಿಮಗೆ ಒಂದು ಹೊಸ ಬೆಳಕು ಬರುವಂಥದ್ದು ಕಾಣಿಸ್ತಾ ಇದೆ. ಯಾರಿಗೆ ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ಈ ಟೈಮಲ್ಲಿ ನನಗೆ ಮುಂದೆ ಹೋಗೋದಕ್ಕೆ ಆಗಲ್ಲ, ನಂದು ಇದೇ ಜೀವನ ಅನ್ನೋದನ್ನೇ ಯೋಚನೆ ಮಾಡ್ತಾ ಇದ್ದೀರಾ. ಸ್ಟ್ರಾಂಗಾಗಿ ನಿಂತ್ಬಿಟ್ಟಿದ್ದೀರಾ ನೀವು, ತುಂಬ ಸ್ಟ್ರಾಂಗಾಗಿ ನಿಂತಿದ್ದೀರಾ. ಇನ್ನು ಮುಂದೆ ನನಗೆ ಏನೂ ಇಲ್ಲ, ಯಾವ ವ್ಯಾಲ್ಯೂ ಇಲ್ಲ ನನ್ನ ಲೈಫಲ್ಲಿ, ಒಂದು ವ್ಯಾಲ್ಯೂ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನನ್ನ ಜೀವನ ಅಂದರೆ ನಾನು ಇದೇ ಥರ ಇರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ಕೆಲವರು ಇಲ್ಲಿ. ಆದರೆ ಯೋಚನೆ ಮಾಡಬೇಡಿ, ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರುವಂಥದ್ದು ಇದೆ, ಹೊಸ ಸ್ಟಾರ್ ಬರುವಂಥದ್ದು ಇದೆ. ಇಲ್ಲಿ ಆಸ್ತಿ ವಿಚಾರವಾಗಿ ಯಾರೋ ಒಂದು ನಿಮ್ಮ ಫ್ಯಾಮಿಲಿ ಕಡೆಯಿಂದ ಆಸ್ತಿ ವಿಚಾರವಾಗಿ ಏನೋ ಪ್ರಾಬ್ಲಮ್ಸ್ ಆಗಿರುವಂಥದ್ದು, ತುಂಬ ಪೇಯ್ನ್ ಆಗಿರುವಂಥದ್ದು. ಈ ವಿಚಾರವಾಗಿ, ಯಾವ ವಿಚಾರವಾಗಿ ಅಂದರೆ ಒಂದು ಆಸ್ತಿ ವಿಚಾರವಾಗಿಯೂ ಕೂಡ ಪ್ರಾಬ್ಲಮ್ ಇದೆ ಅಲ್ವಾ, ಅದು ನೆಕ್ಸ್ಟ್ ಈ ಅಂದರೆ ಸಾರಿ ಈ ವೀಕ್ ಒಳಗಡೆ, ಅಂದರೆ ಸಾರಿ ಈ ವೀಕಲ್ಲ, ಈ ಮಂತ್ ಒಳಗಡೆ ನಿಮಗೆ ಸಕ್ಸಸ್ ಕಾಣುವಂಥದ್ದು. ಒಂದು ಬಿಸ್ನೆಸ್ ವಿಚಾರದಲ್ಲಿ ಒಂದು ಜರ್ನಿ ಹೋಗಬೇಕು ಅನ್ನೋ ವಿಚಾರದಲ್ಲಿ ಒಂದು ಬಿಸ್ನೆಸ್ ಸಕ್ಸಸ್ಸನ್ನು ಕಾಣಬೇಕು, ಒಂದು ಜರ್ನಿನ ಮಾಡಬೇಕು ನೀವು. ಇದು ಆಗುತ್ತಾ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಎಸ್ ಆಗುವಂಥದ್ದು. ಒಂದು ಆಸ್ತಿ ವಿಚಾರದಲ್ಲಿ ಯಾರೆಲ್ಲ ಪ್ರಾಬ್ಲಮ್ಸ್ ಇದೆ ಅವರಿಗೆಲ್ಲ ಒಂದು ಒಂದು ಎಸ್ ಅನ್ನೋ ಆನ್ಸರನ್ನು ಕೊಡುವಂಥದ್ದು, ಸಕ್ಸಸ್ಸನ್ನು ಕಾಣುವಂಥದ್ದು, ರೀಚ್ ಆಗುವಂಥದ್ದು ಈ ಮಂತಲ್ಲಿ ಇರುತ್ತೆ. ಆಗಸ್ಟ್ ಮಂತಲ್ಲಿ ಮೇಷರಾಶಿಯವರಿಗೆ ಆಸ್ತಿ ವಿಚಾರದಲ್ಲಿ ನ್ಯಾಯ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಯಾರೋ ಪ್ರಾಣಿಗಳನ್ನು ಸಾಕುವಂಥದ್ದು, ಒಂದು ನಾಯಿ ಮರಿಗಳನ್ನು, ಪ್ರಾಣಿಗಳನ್ನು ತರುವಂಥದ್ದು ಕಾಣಿಸ್ತಾ ಇರುವಂಥದ್ದು. ಇಲ್ಲಿ ಕೆಲವರು ತುಂಬ ಬರ್ಡನಲ್ಲಿ ಇದ್ದಾರೆ, ತುಂಬ ಬರ್ಡನಲ್ಲಿದ್ದಾರೆ ಈ ವಿಚಾರವಾಗಿ, ಆಸ್ತಿ ವಿಚಾರವಾಗಿ ತುಂಬ ಬೇಜಾರಾಗಿರುವಂಥದ್ದು, ಫೈನಾನ್ಷಿಯಲಿ ವಿಚಾರವಾಗಿ ಮುಂದೆ ನನಗೆ ಹೆಲ್ಪ್ ಆಗುತ್ತಾ ಫ್ಯಾಮಿಲಿ ಕಡೆಯಿಂದ ಅಂತ ಎಕ್ಸ್ಪೆಕ್ಟ್ ಮಾಡುವಂಥ ವ್ಯಕ್ತಿಗಳಾಗಿರ್ತಾರೆ. ಒಂದು ಲಾಂಗ್ ಟೈಮಿಂದ ಅಂದರೆ ಒಂದು ಕೋರ್ಟ್ ವಿಚಾರವಾಗಿ, ಆಸ್ತಿ ವಿಚಾರವಾಗಿ ಏನೋ ನಡೀತಾ ಇದೆ, ಅದು ಸಕ್ಸಸ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. Thank you so much. Angel ಕಡೆಯಿಂದ ಲಾಸ್ಟ್ ನಿಮಗೆ ಏನು ಆನ್ಸರ್ ಸಿಗ್ತಾ ಇದೆ? ಏಂಜಲ್ ನಿಮಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ? ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಸಿಗ್ತಾ ಇದೆ? ಏಂಜಲ್ ಕಡೆಯಿಂದ ನಿಮಗೆ ಯಾರಾದರೂ ಹೆಲ್ಪ್ ಬೇಕು ಅಂತ ಅಂದರೆ ಹೆಲ್ಪನ್ನು ತಗೋಬೋದು. ಬೇರೆಯವರಿಂದ ಹೆಲ್ಪ್ ಬೇಕು ಅಂದರೆ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಈಗಿರೋ ಪರಿಸ್ಥಿತಿಯಲ್ಲಿ ಬೇರೆಯವ್ರ ಹೆಲ್ಪ್ ಬೇಕು ಅಂದರೆ ನೀವು ತೊಗೋಬೋದು ಅಂತಲೂ ಬಂದಿದೆ. ನಿಮ್ಮ ಸೊಲ್ಯೂಷನ್ನು ನಿಮ್ಮ ಹತ್ರನೇ ಇದೆ. ಪೀಸ್ಫುಲ್ ಆಗಿರೋಂಥ ಸೊಲ್ಯೂಷನ್, ರೀಸೊಲ್ಯೂಷನ್ ನಿಮಗೆ ಸಿಗ್ತಾ ಇದೆ ಅಂತ ಇದೆ. ಕೆಲವರಿಗೆ ಇದು ಒಂದು ಚೇಂಜ್, ನೀವು ಬೇರೆ ಡೈರೆಕ್ಷನಲ್ಲಿ ಹೋಗಿ ಅಂತಲೂ ಕೂಡ ಇರುವಂಥದ್ದು. ಬೇರೆ ಡೈರೆಕ್ಷನಲ್ಲಿ ಹೋಗಿ, ಬೇರೆ ಡೈರೆಕ್ಷನ್ನ ತಗೊಳ್ಳಿ, ನೀವು ಈಗ ಹೋಗ್ತಾ ಇರೋದಕ್ಕಿಂತ ಇನ್ನೂ ಬೇರೆ ಕಡೆ ಹೋದರೆ ಇನ್ನೂ ಬೆಟರ್ಮೆಂಟ್ ನೀವು ಕಾಣ್ತೀರಾ ಅಂತ ಬಂದಿರುವಂಥದ್ದು. Thank you so much. ಯಾರೆಲ್ಲ ಈ ಚಾನಲ್ನ ನೋಡ್ತಾ ಇದ್ದೀರಾ, Aries ಮೇಷರಾಶಿ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.